ಜಿಲ್ಲಾ ಕಾರ್ಮಿಕ ಅಧಿಕಾರಿ ವಿರುದ್ಧ ಕಾರ್ಮಿಕರ ಕಿಚ್ಚು.
ಈ ಕಾರ್ಮಿಕರ ಬಗ್ಗೆ ಒಂದು ಹಕ್ಕುಗಳನ್ನು ಕೇಳಲಿಕ್ಕೆ ಹೋದಾಗ ತೇಜವತಿಯವರು ಉದ್ದಟತನದಿಂದ ನಡ್ಕೊಂಡಿದ್ದಾರೆ.
ತೊಲಗಲಿ ತೊಲಗಲಿ ತೇಜಾವತಿ ತೊಲಗಲಿ ಎಂದ ಕಾರ್ಮಿಕರು. ಎಸ್, ಜಿಲ್ಲಾ ಕಾರ್ಮಿಕ ಅಧಿಕಾರಿಯ ವಿರುದ್ಧ ಇವತ್ತು ಕಾರ್ಮಿಕರ ಕಿಚ್ಚು ಜೋರಾಗಿತ್ತು. ಈ ಅಧಿಕಾರಿಯ ಕಾರ್ಯವೈಖರಿಯನ್ನ ವಿರೋಧಿಸಿ ಇವತ್ತು ನೂರಾರು ಮಂದಿ ಕಾರ್ಮಿಕರು ಒಂದಾಗಿದ್ರು. ಕಾರ್ಮಿಕರ ಪರವಾಗಿ ಕೆಲಸ ಮಾಡಬೇಕಿದ್ದ ಜಿಲ್ಲಾ ಕಾರ್ಮಿಕಾಧಿಕಾರಿ ಕಾರ್ಮಿಕ ವಿರೋಧಿ ನೀತಿಯನ್ನ ಅನುಸರಿಸುತ್ತಾ ಇದ್ದಾರೆ. ಅವರಿಂದ ಜಿಲ್ಲೆಯ ಕಾರ್ಮಿಕರಿಗೆ ಅನುಕೂಲವಾಗುವ ಬದಲು ಅನಾನುಕೂಲವಾಗ್ತಿದೆ. ಹೀಗಾಗಿ ಇಂತಹ ಕಾರ್ಮಿಕ ವಿರೋಧಿ ಅಧಿಕಾರಿ ತೇಜಾವತಿ ಅವರನ್ನ ತಕ್ಷಣವೇ ಅಮಾನತುಗೊಳಿಸಬೇಕು ಅಂತ ಆಗ್ರಹಿಸಿ ನೂರಾರು ಕಾರ್ಮಿಕರು ಎಐಟಿಯುಸಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು.
ಅವ್ರು ಇಷ್ಟ ಬಂದಂಗೆ ಇವತ್ತು ಕಾರ್ಮಿಕ ಇಲಾಖೆಗೆ ಅವ್ರು ಎಳೆದೇ ನಡಿಬೇಕು ಅಂತಕ್ಕಂಥ ಉದ್ದಟತನ ನೋಡ್ತಾರೆ.
ತುಮಕೂರು ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾಯಿಸಿದ್ದ ಕಾರ್ಮಿಕರು ಜಿಲ್ಲಾ ಕಾರ್ಮಿಕಾಧಿಕಾರಿ ತೇಜಾವತಿ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಕಾರ್ಮಿಕ ಅಧಿಕಾರಿ ತೇಜಾವತಿ ಅವರ ಕಾರ್ಯವೈಖರಿ ಸರಿಯಿಲ್ಲ, ಅವರಿಂದ ಜಿಲ್ಲೆಯ ಕಾರ್ಮಿಕರಿಗೆ ತುಂಬಾ ಅನ್ಯಾಯವಾಗ್ತಿದೆ, ಅವರು ಕಾರ್ಮಿಕ ವಿರೋಧಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆ ಅವರನ್ನ ಕೂಡಲೇ ಅಧಿಕಾರದಿಂದ ಅಮಾನತುಗೊಳಿಸಬೇಕು ಅಂತ ಎಐಟಿಯುಸಿ ಮುಖಂಡರು ಆಗ್ರಹಿಸಿದರು.
ನಾನು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ದುಡಿಯುವಂಥ ಕಾರ್ಮಿಕರ ಜೊತೆ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಸೊ ಈ ವಿಷಯವಾಗಿ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಇದೇ ಜಾಗದಲ್ಲಿ ನಾನು ಎಲ್ಲಿ ಬೈಟ್ ಕೊಡ್ತಾ ಇದ್ದೀನಿ. ಕಾರ್ಮಿಕರ ಸಮಸ್ಯೆಗಳನ್ನ ಸುಮಾರು ಇನ್ನೂರು ಜನ ನೈಜ ಕಾರ್ಮಿಕರ, ಕಟ್ಟಡ ಕಾರ್ಮಿಕರನ್ನ ಈ ಇಲಾಖೆ ವಜಾ ಮಾಡಿತ್ತು. ವಜಾ ಮಾಡಿದ್ದನ್ನು ವಜಾ ಮಾಡಿದರೆ ನಿಮ್ಮ ಕೆಲವೇ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತೀನಿ ಅಂತ ಪ್ರಶ್ನೆ ಮಾಡಿದಾಗ, ಬೆಂಗಳೂರಿನಲ್ಲಿ ನೀವು ಬೆಳಗ್ಗೆ ಹೋದರೆ ಸಂಜೆಗೆ ಕಾರ್ಡು ಇಶ್ಯೂ ಮಾಡ್ತಿದ್ದೀರಿ, ವರ್ಷಾನುಗಟ್ಟಲೆ ನಿಮ್ಮ ಕಾರ್ಡುಗಳು ರಿನ್ಯೂ ಆಗ್ತಾಯಿಲ್ಲ, ವರ್ಷ ಆದ ನಂತರ ನೀವು ಆ ನೈಜ ಕಾರ್ಮಿಕರಿಗೆ ಕಾರ್ಡನ್ನು ವಜಾ ಮಾಡ್ತಾ ಇದ್ದೀರಿ, ಇದರಿಂದ ಪೆನ್ಷನ್ ವಂಚಿತರಾಗ್ತಾರೆ, ಹಲವಾರು ಸೌಲಭ್ಯಗಳು ವಂಚಿತ ಆಗ್ತಾ ಇದ್ದಾರೆ, ಇದನ್ನು ನೀವು ಕೂಡಲೇ ಗಮನ ಹರಿಸಿ ಕೆಲಸ ಮಾಡಬೇಕು ಅಂತೇಳಿ ನಾವು ಹಠ ಮಾಡಿ ಧರಣ ಮಾಡಿದ್ವಿ. ಇಲ್ಲಿ ಆ ಧರಣ ಮಾಡಿದ ಸಂದರ್ಭದಲ್ಲಿ ಬಂದಂಥ ತೇಜಾವತಿಯವರು ಆಯಿತು ಬಿಡ್ರಿ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಎದ್ದೋದ್ರು. ಎದ್ದೋಗಿ ನೀವು ಹೋಗ್ತಾರ ರೀತಿ ಸರಿ ಇಲ್ಲ ಮೇಡಮ್, ಇಲ್ಲಿ ಬಂದಿರತಕ್ಕಂಥದ್ದು ಕಾರ್ಮಿಕರ ಸಮಸ್ಯೆನ ಪ್ರಾ ಸಾಲ್ವ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಮನವಿ ಮಾಡಿದಾಗ ನನಗೆ ಗೊತ್ತಾಯ್ತು ಬಿಡ್ರಿ ಅಂತ ಎದ್ದು ಸೀದಾ ಕಾರ್ ತೊಗೊಂಡು ಹೋದರು. ಅದಾದ ನಂತರ ಇವ್ರು ನಾವು ಪ್ರಶ್ನೆಗಳು ಮಾಡೋಕ್ಕೆ ಹೋದರೆ ನಮ್ಮ ಆಫೀಸಿಗೆ ನೀನೇನು ಬರೋದು, ನೀನೇ ಅವನು ಕೇಳೋಕ್ಕೆ, ಈ ಥರ ಅಂತ ಉದ್ದಟತನ. ಮೇಲಧಿಕಾರಿ ಕೊಟ್ಟರು ಕೊಟ್ಕೋ ಹೋಗಿ ಯಾವನು ಎದುರ್ಕೊಳಲಿಲ್ಲ. ಇಂತಹ ಉದ್ದಟತನದಿಂದ ಸುಮಾರು ಸಾವಿರಾರು ಜನ ಕಾರ್ಮಿಕರಿಗೆ ಸೌಲಭ್ಯಗಳನ್ನ ಇವತ್ತು ವಂಚಿತ ಆಗಿದೆ. ನಾವು ಕೊಟ್ಟಿರ್ತಕ್ಕಂಥ ಮನವಿಗೆ ಇದುವರೆಗೂ ಯಾವುದೇ ರೀತಿಯಾದಂಥ ಒಂದೇ ಒಂದು ಲಿಖಿತವಾದ ದಾಖಲೆ ಉತ್ತರವನ್ನು ಕೊಟ್ಟಿಲ್ಲ. ಇದ್ರ ಜೊತೆಗೆ ಕಾರ್ಮಿಕರನ್ನ ತಲೆ ಬಗ್ಸಿ ಕೈ ಕಟ್ಟಿಸಿ ನಿಲ್ಲಿಸಿ ಇವತ್ತು ನೀವು ಕ್ಷಮಾಪಣೆ ಕೇಳಬೇಕು ಮೇಲಧಿಕಾರಿ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಅಂತೇಳಿ ಇವತ್ತು ತನ್ನ ಕಾರ್ಮಿಕ ಇಲಾಖೆಯನ್ನು ತನ್ನ ಮನೆ ಮಾಡ್ಕೊಂಡಿದ್ದಾರೆ ಅವರು. ಅವ್ರು ಇಷ್ಟ ಬಂದಂಗೆ ಇವತ್ತು ಕಾರ್ಮಿಕ ಇಲಾಖೆಗೆ ಅವ್ರು ಎಳೆದೇ ನಡಿಬೇಕು ಅಂತಕ್ಕಂಥ ಉದ್ದಟತನ ನೋಡ್ತಾರೆ. ಇದನ್ನು ಪ್ರಶ್ನೆ ಮಾಡೋಕ್ಕೋದ್ರೆ ಸರ್ಕಾರ ನಾನು ಬೆಂಬಲಕ್ಕಿದೆ ಅಂತಕ್ಕಂಥ ಉದ್ದಟತನ ಉತ್ತರವನ್ನು ಕೊಡ್ತಾರೆ. ಇದಕ್ಕೆ ಇದು ಪ್ರಥಮವಾಗಿರ್ತಕ್ಕಂಥ ಪ್ರತಿಭಟನೆ. ಸರ್ಕಾರ ಇದಕ್ಕೆ ಎಚ್ಚೆತ್ಕೊಂಡು ಆಕೆಯನ್ನು ಅಮಾನತು ಮಾಡಿ ಎನ್ಕ್ವೈರಿ ಮಾಡಿ ವಜಾಗೊಳಿಸಬೇಕು ಅಂತಕ್ಕಂಥ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಈ ವೇಳೆ ಎಐಟಿಯುಸಿ ಮುಖಂಡ ಮಾತನಾಡಿ, ತೇಜಾವತಿ ಅವರು ಕಂಪನಿಗಳ ಮಾಲೀಕರಿಗೆ ಏಜೆಂಟ್ ರೀತಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಕಾರ್ಮಿಕರ ಯಾವುದೇ ಸಮಸ್ಯೆಯನ್ನ ಅವರು ಬಗೆಹರಿಸುತ್ತಿಲ್ಲ. ಇದನ್ನ ಪ್ರಶ್ನಿಸುವ ಕಾರ್ಮಿಕರನ್ನ ಅವಮಾನಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ಅಧಿಕಾರಿ ನಮ್ಮ ತುಮಕೂರು ಜಿಲ್ಲೆಗೆ ಬೇಡ, ಅವರನ್ನ ಕೂಡಲೇ ಅಮಾನತುಗೊಳಿಸಬೇಕು ಅಂತ ಒತ್ತಾಯಿಸಿದ್ರು.
ಇವತ್ತು ಎ I T C ನೇತೃತ್ವದಲ್ಲಿ ಕಾರ್ಮಿಕ ಅಧಿಕಾರಿಯಾಗಿರ್ತಕ್ಕಂಥ ತೇಜಾವತಿಯವರು ಆ ಒಂದು ತೇಜಾವತಿಯವರ ತೇಜಾವತಿಯನ್ನು ಖಂಡಿಸಿ ಇವತ್ತು ಎ I T C ಜಿಲ್ಲಾ ಮಟ್ಟದಲ್ಲಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಯಾಕಂದ್ರೆ ಇವತ್ತು ಕಾರ್ಮಿಕ ಅಧಿಕಾರಿಯಾಗಿರ್ತಕ್ಕಂಥದ್ದು ಕಾರ್ಮಿಕರ ಕಷ್ಟ ಸುಖಗಳನ್ನು ಬಗೆಹರಿಸೋದಕ್ಕೋಸ್ಕರ. ಯಾಕಂದ್ರೆ ಕಾರ್ಮಿಕ ಇಲಾಖೆ ಬಂದಿರತಕ್ಕಂಥದ್ದು ಕಾರ್ಮಿಕರ ಹೋರಾಟದ ಫಲವಾಗಿ, ಆ ಹೋರಾಟದ ಫಲವಾಗಿ ಬಂದಿರತಕ್ಕಂಥ ಇಲಾಖೆಯನ್ನ ಕಾರ್ಮಿಕರ ಪರವಾಗಿ ನಿಲುವನ್ನು ತೆಗೆದುಕೊಳ್ಳದೆ ಕಾರ್ಮಿಕರ ವಿರೋಧಿ ನಿಲುವನ್ನು ತೆಗೆದುಕೊಳ್ತಕ್ಕಂಥ ತೇಜಾವತಿಯವರು ಈ ಕೂಡಲೇ ಅಮಾನತು ಮಾಡಬೇಕು ರಾಜ್ಯ ಸರ್ಕಾರ ಅಂತೇಳ್ಬಿಟ್ಟು ಒತ್ತಾಯಿಸಿ ಇವತ್ತು ಎ I T C ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಆದರೆ ಇವತ್ತು ಕಾರ್ಮಿಕರ ಸಮಸ್ಯೆಗಳಿದ್ದಾಗ ಸೌಜನ್ಯ ರೀತಿಯಲ್ಲಿ ನಡ್ಕೊಂಡು ಕಾರ್ಮಿಕರ ಸಮಸ್ಯೆಗಳನ್ನು ಆಲಿಸದಲೇ ಇರತಕ್ಕಂಥ ತೇಜಾವತಿಯವರು, ಯಾಕಂದ್ರೆ ಈಗಾಗಲೇ ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ಇತ್ತೀಚೆಗೆ ಒಂದು ಸಂಘಟನೆ ಕಟ್ಟಿರ್ತಕ್ಕಂಥ ಒಂದು ಸಿಂಧೂರ್ ಫೋರ್ಜು ಕಾರ್ಖಾನೆ ಕಾರ್ಮಿಕರ ಸಮಸ್ಯೆಗಳು, ಆ ಸಮಸ್ಯೆಗಳು ಬಂದಾಗ ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಗಿರೀಶ್ ಅವರು ಆ ಒಂದು ಸಮಸ್ಯೆಗಳನ್ನು ಕಾರ್ಮಿಕ ಅಧಿಕಾರಿಯವರ ಮುಂದೆ ತೆಗೆದುಕೊಂಡೋದ ಸಂದರ್ಭದಲ್ಲಿ ಅವರು ನಡ್ಕೊಂಡಿರ್ತಕ್ಕಂಥ ರೀತಿ, ಯಾಕಂದ್ರೆ ಒಂದು ಆ ಜಿಲ್ಲಾ ಮುಖಂಡರಿಗೆ ಕೊಡ್ತಕ್ಕಂಥ ಅಗೌರವವನ್ನು ಇವತ್ತು ನಾವು ಜಿಲ್ಲಾ ಎ I T C ತೀವ್ರವಾಗಿ ಖಂಡಿಸ್ತಾ ಇದೆ.
ಮತ್ತೊಬ್ಬ ಕಾರ್ಮಿಕ ಮುಖಂಡ ಮಾತನಾಡಿ, ಕಾರ್ಮಿಕರ ವಿರುದ್ಧ ದುರಾಡಳಿತ ನಡೆಸುತ್ತಿರುವ ಅಧಿಕಾರಿ ತೇಜಾವತಿಯನ್ನ ಅಮಾನತುಗೊಳಿಸಬೇಕು ಅಂತ ಇವತ್ತು ಹೋರಾಟ ಮಾಡ್ತಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ದುಡಿಯುವ ನಾಲ್ಕು ಲಕ್ಷ ಜನರಿದ್ದಾರೆ. ರೈಸ್ ಮಿಲ್ಗಳಲ್ಲಿ ಕೆಲಸ ಮಾಡುವ ಹತ್ತು ಸಾವಿರ ಕಾರ್ಮಿಕರಿಗೆ ಕನಿಷ್ಠ ವೇತನ ಕೂಡ ನೀಡ್ತಾ ಇಲ್ಲ. ವಿವಿಧ ಇಲಾಖೆಯಲ್ಲಿ ಕಾರ್ಮಿಕರ ನೋವಿನ ವಿರುದ್ಧ ನಾವು ಹೋರಾಟವನ್ನ ಮಾಡುತ್ತೇವೆ. ಈ ವಿಚಾರವಾಗಿ ನಾವು ಅವರ ಗಮನಕ್ಕೆ ತಂದರೆ ನೀವ್ಯಾರು, ಅಲ್ಲಿ ಹೋಗಿ ಪ್ರಶ್ನೆ ಮಾಡಲು ನೀವ್ಯಾರು ಅಂತ ಕಾರ್ಮಿಕರ ಮುಖಂಡರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಇಂತಹ ಅಧಿಕಾರಿಯನ್ನ ಸರ್ಕಾರ ಕೂಡಲೇ ವಜಾಗೊಳಿಸಬೇಕಿದೆ. ಹಾಗೆಯೇ ಅವರ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕಿದೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಉಗ್ರ ಹೋರಾಟ ಮಾಡುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಇವತ್ತು ಸರ್ಕಾರಗಳು ಕಾರ್ಮಿಕ ನಾಯಕರನ್ನ, ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವುದೇ ಏನು ಗೌರವವನ್ನು ಕೊಡದೆ ನಡ್ಕೊಳ್ತಕ್ಕಂಥ ರೀತಿ ಬಂದಿದೆ. ಯಾಕೆ ಅಂದರೆ ಕಾರ್ಮಿಕ ನಾಯಕರು ಇವತ್ತು ಕಾರ್ಮಿಕ ನಾಯಕರನ್ನ ಕಾರ್ಮಿಕರ ಹಕ್ಕುಗಳನ್ನ ಕೇಳಲಿಕ್ಕೆ ಇಟ್ಕೊಂಡಿರ್ತಕ್ಕಂಥ ಸಂಘಟನೆ, ಈ ಹಕ್ಕುಗಳನ್ನ ಕೇಳಕ್ಕೆ ಹೋದಾಗ ಅದಕ್ಕೆ ಬೆಲೆ ಕೊಡದೆ ಮಾಡಿ ನಡೆದುಕೊಡ್ತಕ್ಕಂಥ ರೀತಿಯನ್ನ ನೋಡ್ತಾ ಇದ್ದೀವಿ. ಆಮೇಲೆ ಕಾರ್ಮಿಕ ಸಂಘಟನೆಗಳೇನು ಹಲವಾರು ಇದಾವೆ, ಒಂದೊಂದು ಸಂಘಟನೆಗೆ ಒಂದೊಂದು ರೀತಿಯಾದ ಗೌರವವನ್ನು ಕೊಡೋದು, ಒಬ್ಬರನ್ನ ಡಿಮರಲೈಸ್ ಮಾಡೋದು, ಈ ರೀತಿ ಜಾಸ್ತಿ ತಾಳ್ತಾ ಇದ್ದಾರೆ. ಇದು ಸರಿಯಾದ್ದಲ್ಲ. ನೀವು ಒಬ್ಬ ಅಧಿಕಾರಿಯಾಗಿ ಬಂದ್ಮೇಲೆ ಯಾವುದೇ ಕಾರ್ಮಿಕ ನಾಯಕ ಬರಲಿ, ಯಾವುದೇ ಕಾರ್ಮಿಕರು ಬರಲಿ, ಅವರಿಗೆ ಗೌರವ ಕೊಟ್ಟು ಅವರ ಸಮಸ್ಯೆಗಳನ್ನು ಆಲಿಸಿ ಏನು ಸರ್ಕಾರದಲ್ಲಿ ಕೊಟ್ಟಿದೆ ಅದನ್ನ ಜಾರಿ ಮಾಡೋದಕ್ಕೆ ಮುಂದಾಗ್ಬೇಕು. ಬಿಟ್ರೆ ಅಲ್ಲಿ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಮಾಲೀಕರ ಪರವಾಗಿರ್ತಕ್ಕಂಥದ್ದು, ಮಾಲೀಕರ ಹತ್ರ ಒಂದು ವಿಷಯವನ್ನ ಕೇಳ್ಕೊಂಡು ನಮ್ಮ ಕಾರ್ಮಿಕರ ಪರವ ವಿರುದ್ಧವಾಗಿ ಮಾಡ್ತಾ ಇರ್ತಕ್ಕಂಥದ್ದು, ಅಗೌರವನ ಸೂಚಿಸ್ತಾ ಇರೋದು ಸರಿಯಾದಲ್ಲ. ಇವತ್ತು ನಾವು ಎಲ್ಲ ಕಾರ್ಮಿಕರು ಕೂಡ ಇಲ್ಲಿ ಸೇರಿದ್ದೇವೆ, ಅಂಗನವಾಡಿಯವರು ಸೇರಿದ್ದೇವೆ, ಬಿಸಿ ಊಟ ಸೇರಿದ್ದೇವೆ. ಯಾಕೆ ಅಂದ್ರೆ ಎಲ್ಲ ಇಲಾಖೆಗಳಲ್ಲಿ ಈ ದೌರ್ಜನ್ಯ ನಡೀತಾ ಇದೆ. ಇದನ್ನ ಸಿದ್ದರಾಮಯ್ಯ ಅವರು ಗಮನಿಸಬೇಕು. ನಮ್ಮ ರಾಜ್ಯ ಸರ್ಕಾರ ಈ ರೀತಿ ಎಂ ಎಲ್ ಎ ಇದ್ದಾರೆ, ಎಂ ಎಂ ಏನು ನಮ್ಮ ಮಂತ್ರಿಗಳಿದ್ದಾರೆ, ನಾವೇನ್ ಗೌರವ ಕೊಡೋ ಅವಶ್ಯಕತೆ ಇಲ್ಲ ಅಲ್ಲ. ತಪ್ಪುಗಳನ್ನ ಕೇಳುವಂತ ಶಕ್ತಿ ಕಾರ್ಮಿಕ ನಾಯಕರಿಗಿದೆ, ಹಕ್ಕುಗಳನ್ನ ಕೇಳ್ತಕ್ಕಂಥ ಶಕ್ತಿ ಕಾರ್ಮಿಕ ನಾಯಕರಿಗಿದೆ. ಕಾರ್ಮಿಕ ನಾಯಕರು ಇವತ್ತು ಕಾರ್ಮಿಕ ಮಂಡಳಿ ಬರ್ಬೇಕಂದ್ರೆ ಇವತ್ತು ಹೋರಾಟಗಾರರು ಕಾರ್ಮಿಕ ಮಂಡಳಿನ ಸೃಷ್ಟಿ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಂದು ನಾವು ಸರ್ಕಾರಗಳಿಗೆ ಕಾರ್ಮಿಕರ ಪರವಾಗಿ ಮಂಡಳಿ ತರಬೇಕಂತ ಏನು ಹೋರಾಟವನ್ನು ಮಾಡಿ ಮಂಡಳಿ ಬಂದಿದೆ. ಮಂಡಳಿ ಇರತಕ್ಕಂಥ ಅಧಿಕಾರಿಗಳು ತಮ್ಮ ಏನು ಜೇಬುಗಳನ್ನ ತುಂಬಿಸ್ಕೊಳ್ತಕ್ಕಂಥ ಕೆಲಸ, ಕಾರ್ಮಿಕರಿಗೆ ಕೊಡಬೇಕಾದಂಥ ಸವಲತ್ತುಗಳನ್ನ ಬಿಡುಗಡೆ ಮಾಡದೆ ಒಂದು ಸಂಘಟನೆಗೆ ಬಿಡುಗಡೆ ಮಾಡೋದು, ಇನ್ನೊಂದು ಸಂಘಟನೆಗಳಿಗೆ ನಿಧಾನ ಮಾಡೋದು, ಈ ರೀತಿ ತಾರತಮ್ಯ ನೀತಿಗಳನ್ನ ಕೈ ಬಿಡಬೇಕಾಗುತ್ತೆ. ಯಾವುದೇ ಇಲಾಖೆಯೊಳಗೂ ಕೂಡ ಈ ರೀತಿ ಆದ್ರೆ ಆ ಅಧಿಕಾರಿಗಳನ್ನ ಕ್ರಮ ಕೈಗೊಳ್ಳಬೇಕು. ಇವತ್ತು ಸರ್ಕಾರ ಮತ್ತೆ ಇವತ್ತು ಜಿಲ್ಲಾಧಿಕಾರಿಗಳು ಈ ಕ್ರಮವನ್ನ ತಗೊಂಡು ತೇಜಾವತಿಯವರು ನಡ್ಕೊಳ್ತಾ ಇರ್ತಕ್ಕಂಥ ಕಾರ್ಮಿಕ ನಾಯಕರನ್ನ ಖಂಡಿಸಿ ನಾವಿವತ್ತು ಹೋರಾಟವನ್ನ ಇಟ್ಕೊಂಡಿದ್ದೇವೆ. ಅಂತ ಅಧಿಕಾರಿ ಈ ಜಿಲ್ಲಾಧಿಕಾರಿ ಇದು ಈ ಇಲಾಖೆ ಒಳಗಡೆ ಈ ಜಿಲ್ಲೆಯಲ್ಲಿ ಇರಬಾರ್ದು, ಇಲ್ಲ ಅಮಾನತು ಮಾಡಬೇಕು, ಇಲ್ಲ ಅವರನ್ನ ವರ್ಗಾವಣೆ ಮಾಡ್ಬೇಕಂತ ಹೇಳಿ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ನೂರಾರು ಕಾರ್ಮಿಕ ಮುಖಂಡರು ಕಾರ್ಮಿಕ ಅಧಿಕಾರಿ ತೇಜಾವತಿಯವರ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕಾರ್ಮಿಕ ಐಕ್ಯತೆ ಚಿರಾಯುವಾಗಲಿ, ಕಾರ್ಮಿಕ ವಿರೋಧಿ ಅಧಿಕಾರಿ ತೊಲಗಲಿ ಅಂತಲೂ ಘೋಷಣೆ ಕೂಗಿದರು. ಒಟ್ಟಿನಲ್ಲಿ ಈ ಜಿಲ್ಲಾ ಕಾರ್ಮಿಕಾಧಿಕಾರಿ ಸರ್ವಾಧಿಕಾರಿತನಕ್ಕೆ ಬೇಸತ್ತಿರುವ ಕಾರ್ಮಿಕರು ಮತ್ತು ಮುಖಂಡರು ಇಂದು ಪ್ರತಿಭಟನೆಯ ಮುಖಾಂತರ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಇದಕ್ಕೆ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ. ಕ್ಯಾಮರಾಮ್ಯಾನ್ ಸಂಜಯ್ ಜೊತೆ ದೀಪಕ್ ಕೆಂಕೆರೆ, ಪ್ರಜಾಶಕ್ತಿ ಟಿವಿ, ತುಮಕೂರು.